ದಿನ. ಯಾಕಂದ್ರೆ ಬಾಕ್ಸ್ ವಾಕಿಂಗ್ ಮಾಡ್ತಾ ಇದ್ದಂಗೆ ಗೊತ್ತಲ್ಲ, ಇಡೀ ಜಗತ್ತಿನ ವೇಟ್ ಮಾಡ್ತಾ ಇರ್ತಾರೆ ಇವ್ರ ಬ್ಯಾಟಿಂಗ್ ನ ವಿಟ್ನೆಸ್ ಮಾಡೋದಕ್ಕೆ. ಒನ್ ಫೈನಲ್ ಟೈಮ್ ಈ ಸೀಸನ್ ನ I P L ಅಲ್ಲಿ.
ಕ್ರಿಕೆಟ್ ಜಗತ್ನ ಅತಿ ದೊಡ್ಡ ಸ್ಟೇಡಿಯಂ ಸಜ್ಜಾಗಿದೆ. ಕ್ರಿಕೆಟ್ ಜಗತ್ನ ಅತಿ ದೊಡ್ಡ ಪ್ರೀಮಿಯರ್ ಲೀಗ್ ಫೈನಲ್ ನ ಹೋಸ್ಟ್ ಮಾಡೋದಕ್ಕೆ ಇದು Shri Narendra Modi cricket stadium. Battle of Reds, ಒಂದ್ ಕಡೆ ಪಂಜಾಬ್, ಇನ್ನೊಂದ್ ಕಡೆ ನಮ್ಮ ಆರ್ ಸಿ ಬಿ. ಇವತ್ತು Virat Kohli first batting ಆಡ್ತಾ ಇದ್ರು ಕೂಡ ಒಂದು ಚೇಸ್ ಮಾಡ್ತಾ ಇದ್ದಾರೆ.
hello hello
ಏನ್ ಹೇಳಿ, ಅದು I P L
ಕೂಡ ಜಾಯ್ನ್ ಆಗಿದ್ದಾರೆ. ಕೆ ಗೌತಮ್, ನಮಸ್ಕಾರ ಗೌತಮ್, ಬನ್ನಿ. ಸೂಪರ್ ಆಗಿದೆ, ಎಲೆಕ್ಟ್ರಿಫೈಯಿಂಗ್ ಅಟ್ಮಾಸ್ಫಿಯರ್. ಹಂಗೆ ನೀವು ಕೂಡ ಬಂದಿರ ಅಂತಂದ್ರೆ ನಮ್ಮ ಅದೃಷ್ಟ ಇವತ್ತು.
ಓ, ನಮ್ಮ ಅದೃಷ್ಟ ಅಲ್ಲಪ್ಪ, ಈ ಮ್ಯಾಚ್ ನೋಡೋದೇ ಒಂದು ಅದೃಷ್ಟ. ಅಂದ್ರೆ ಮಿಲೇನಿಯಂ ಮ್ಯಾಚ್ ಇದು. ಯಾಕೆ ಅಂದ್ರೆ ಎರಡೂ ಟೀಮು ಫಸ್ಟ್ ಟೈಮ್ ಫೈನಲ್ಸ್ ಆಡ್ತಾ ಇರೋದು. ಆರ್ ಸಿ ಬಿ ಮೊದಲೇ ಆಡಿದ್ದಾರೆ, ಬಟ್ ಈ ತರ ಆ, ಪಂಜಾಬ್ ಅವರು ಏನು ಗೆದ್ಕೊಂಡ್ ಬಂದಿದ್ದಾರೆ ಅಂಡ್ ಆರ್ ಸಿ ಬಂದಿದ್ದಾರೆ, ಎರಡೂ ಹೆಡ್ ಟು ಹೆಡ್ ಹೋದ್ರೆ ಅಮೇಸಿಂಗ್ ಮ್ಯಾಚ್ ಆಗ್ತಿದೆ.
ಸಣ್ಣ ಹುಡುಗರು ಎಲ್ಲ ಕೂತ್ಕೊಂಡು. ಇವತ್ತಿನ ದಿನ ಒನ್ ಲಾಸ್ಟ್ my effort ಇವತ್ತಿನ ದಿನ ರೆಡಿ ಆಗಿರ್ತಾರೆ ಅಂತಂದ್ರೆ ಗೊತ್ತಾಯ್ತು ಎಷ್ಟು ದೂರ ಇತ್ತು ಜರ್ನಿ ಅಂತ. ಇವತ್ತಿನ ದಿನ ಯಾರು ಬರೀತಾರೆ ಚರಿತ್ರೆ. ಫಸ್ಟ್ ಬಾಲ್ ಅರ್ಷದೀಪ್ ಇದ್ದೇ ಇರುತ್ತೆ. ಇನ್ಫ್ಯಾಕ್ಟ್ ಎಲ್ಲೂ every time focus first ball ಅಂತ ಬಂದಾಗ ಚೇರ್ ಕೇಳೇ ಕೇಳ್ತೀವಿ. ಹೊಸ ಮಾತು ಆರ್ ಸಿ ಬಿ ಸೂಪರ್ ಆಗಿರುವಂತ ವಿಕೆಟ್ ಎಲ್ಲ ಕರೆಕ್ಟ್ ಆಗಿ ನಡೆದಿದೆ ಫೈನಲ್ಸ್ ಇಲ್ಲಿವರೆಗೂ.
ಹೊಟ್ಟೆಯಲ್ಲಿ ಚಿಟ್ಟೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಪ್ಲೇಯರ್ಗೆ. ಆ ಚಿಟ್ಟೆನ ಸಿಂಕ್ರನೈಸ್ಡ್ ಆಗಿ ಫ್ಲೈ ಮಾಡಕ್ಕೆ ಯಾರು ಮಾಡ್ತಾರೋ ಅವರು ಖಂಡಿತವಾಗ್ಲೂ ಇವತ್ತು ಗೆಲ್ಲೋ ಸಾಧ್ಯತೆಗಳಿರುತ್ತೆ. ಆರ್ ಸಿ ಬಿ ತಂಡದಲ್ಲಿ ಯಾವುದೇ ತರ ಬದಲಾವಣೆ ಇಲ್ಲ. ರೊಮಾರಿಯೋ ಶೆಪರ್ಡ್ ನಂಬರ್ ಏಟ್ ಅಲ್ಲಿ ಬರ್ತಾರೆ. ಸಖತ್ತಾಗಿರುವಂತ ಒಂದು ಬಲಿಷ್ಠವಾದ ಬ್ಯಾಟಿಂಗ್ ಲೈನ್ ಅಪ್ ಇಡೀ ಸೀಸನ್ ಅಲ್ಲಿ ಫೈರ್ ಆಗಿದೆ. ಎರಡೇ ಬಾರಿ ಬಜೂಕಾ ಆಗಿ ಮೂಡ್ ಬಟರ್ಗಳು ಧ್ವಂಸ ಮಾಡಬೇಕು ಪಂಜಾಬ್ನ ಅಂತ ಪ್ರತಿಯೊಬ್ಬ ಆರ್ ಸಿ ಬಿ ಅಭಿಮಾನಿ ಪ್ರಾರ್ಥನೆ ಮಾಡ್ತಿದ್ದಾರೆ ಇವತ್ತು.
ಹೆಂಗಿದೆ vibes, R C B R C B ಅನ್ನೋ ಕೂಗು. ಇನ್ಫ್ಯಾಕ್ಟ್ ಒಂದೂವರೆ ಲಕ್ಷ ಜನ ಕೆಪಾಸಿಟಿ ಇರ್ಬೇಕಾದ್ರೆ ಕೂಗ್ತಾ ಇರ್ಬೇಕಾದ್ರೆ ಇದು ಡಿಫ್ರೆಂಟ್ ಫೀಲಿಂಗ್ ಆಲ್ ಟುಗೆದರ್ ಇವತ್ತಿಂದ ನಾ ಎರಡು ಟೀಮ್ಗಳು.
ಇಲ್ಲಿ ಸುಮಾರಷ್ಟು ಪ್ಲೇಯರ್ಸ್ಗೆ ಇದೊಂಥರ dream come true moment, because ಈ ತರ ಕ್ರೌಡ್ ಮತ್ತೆ ವೈಬ್ ಅಲ್ಲ ಮೋಸ್ಟ್ ಆಫ್ ಅಸ್ ಯಾರು ಆಡಿರಲ್ಲ ಈ ತರ ಈ ತರ ವೈಬ್. ನೂ ಒಂದೂವರೆ ಲಕ್ಷ ಜನ ಅಂಡ್ ಒಂದೂವರೆ ಲಕ್ಷದಲ್ಲಿ ಮೋಸ್ಟ್ಲಿ ಒಂದು ಕಾಲು ಲಕ್ಷ ಬರೀ ಆರ್ ಸಿ ಬಿ ಅಂತಾನೆ ಕಿರ್ಚ್ತಾ ಇರ್ತಾರೆ. ಸೊ
ಇದ್ದಿದ್ದೇನೆ ಫ್ಯಾನ್ ಫಾಲೋಯಿಂಗ್ ಹಂಗಿದೆ ಅವ್ರಿಗೆ.
ಅಬ್ಸಲ್ಯೂಟ್ಲಿ ಟ್ವೆಂಟಿ ಮಿಲಿಯನ್ ಅಂದ್ರೆ ತಮಾಷೆನ ಪವನ್?
ಚೆನ್ನಾಗಿ ಕಾಣ್ತಿದೆ. ಇನ್ಫ್ಯಾಕ್ಟ್ ಫೋಕಸ್ ಎಲ್ಲಿ ಹೋಗುತ್ತೆ ಅಂದ್ರೆ ಎವ್ರಿ ಟೈಮ್ ವಿಕೆಟ್ ಹೆಂಗಿರುತ್ತೆ ಆಡೋದಕ್ಕೆ ಅಂತ, ಬ್ಯಾಟಿಂಗ್ ಅಲ್ಲಿ ಬೌಲಿಂಗ್.